ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬೇಗಂ ಅವರು ಶೇಖ್ ಶಹಜಹಾನ್ನನ್ನು ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದ್ದಾರೆ ಪಕ್ಷದಿಂದ, ತೃಣಮೂಲ ಕಾಂಗ್ರೆಸ್ ಪಕ್ಷದಿಂದ. ಐವತ್ತೈದು ದಿನಗಳ ಕಾಲ ಈತ ಪರಾರಿಯಾಗಿದ್ದ ಅಂತ ಹೇಳಲಾಗ್ತಾ ಇತ್ತು. ಆದರೆ ಈತ ಸರ್ಕಾರದ ಕೃಪಾ ಪೋಷಣೆಯಲ್ಲಿದ್ದ ಅಂತ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಅಧಿಕಾರಿಗಳೇ ಸ್ಪಷ್ಟವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಕೆ ಫ್ಲೋರ್ ಆಫ್ the ಹೌಸ್ನಲ್ಲಿ ಆತನ ಪರವಾಗಿ ವಾದವನ್ನು ಮಂಡಿಸಿದ್ರು ಮಮತಾ ಬೇಗಂ ಅವರು. ಇದು ಆರ್ ಎಸ್ ಎಸ್ ಷಡ್ಯಂತ್ರ, ಆ ರೀತಿಯಾದಂಥ ಘಟನೆಯೇ ನಡೆದಿಲ್ಲ, ಸುಳ್ಳೆ ಚುನಾವಣೆ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಈ ರೀತಿ ರೇಪ್ ಕೇಸ್ ಆತನ ಮೇಲೆ ಹೇರುವ ಪ್ರಯತ್ನ ನಡೆಯಲಾಗ್ತಾ ಇದೆ. ಈ ರೀತಿಯಾದಂಥ ಹೇಳಿಕೆಗಳನ್ನು ಈಕೆ ಕೊಡ್ತಾ ಇದ್ರು. ಯಾವಾಗ ಇಡೀ ಗ್ರಾಮಕ್ಕೆ ಗ್ರಾಮವೇ ಪ್ರತಿಭಟನೆಯನ್ನು ಶುರು ಮಾಡ್ತು, ಯಾವಾಗ ಅಕ್ಕಪಕ್ಕದ ಗ್ರಾಮದವರು, Sandeshkhali ಸುತ್ತಮುತ್ತಲ ಗ್ರಾಮದವರು ತಮ್ಮ ಮೇಲೆಯೂ ಕೂಡ ಇದೇ ರೀತಿಯಾದಂಥ ಶೋಷಣೆ, ಅತ್ಯಾಚಾರ, ದೌರ್ಜನ್ಯವನ್ನು ಈತ ಶೇಖ್ ಶಹಜಹಾನ್ ಮತ್ತು ಆತನ ಗೂಂಡಾಗಳು ನಿರಂತರವಾಗಿ ಮಾಡ್ತಾ ಇದ್ದಾರೆ ಅಂತ ಬಹಿರಂಗವಾಗಿ ಹೇಳಲಿಕ್ಕೆ ಶುರು ಮಾಡಿದರು. ಆವಾಗ ಮಮತಾ ಬೇಗಂ ಬಾಯಿ ಮುಚ್ಚಬೇಕಾಯಿತು. ಈಗ ಆರು ವರ್ಷಗಳ ಕಾಲ ಅಮಾನತಿನಲ್ಲಿಟ್ಟಿದ್ದಾರೆ, ಉಚ್ಚಾಟನೆ ಮಾಡಬೇಕಾಗಿತ್ತು. ಇಬ್ಬರು ಮುಖ್ಯಮಂತ್ರಿಗಳ ಬಗ್ಗೆ ಹೇಳ್ತೀನಿ. ಒಬ್ಬರು ManoharlalKhattar, ಇನ್ನೊಬ್ಬರು ಮಮತಾ ಬೇಗಂ. ಅಲ್ಲಿಯೂ ಕೂಡ ಪ್ರಕ್ಷುಬ್ಧ ವಾತಾವರಣ ಇದೆ ಇವತ್ತು ಹರಿಯಾಣದಲ್ಲಿ. ಏನು ರೈತರ ಚಳವಳಿ ಹೇಗಾದರೂ ಮಾಡಿ ಅಲ್ಲಿ ಶಂಭು ಬಾರ್ಡರ್ ಮೂಲಕ ಪಂಜಾಬ್ನಿಂದ ಹರಿಯಾಣಕ್ಕೆ ಬಂದು ಅಲ್ಲಿಂದ ದಿಲ್ಲಿಗೆ ಹೋಗಬೇಕು ಅಂತ ಓಡಾಡ್ತಾ ಇರುವಂಥ ರೈತರ ಕಾಟ. ಇಲ್ಲಿ ಹೆಣ್ಣು ಮಕ್ಕಳ ಮೇಲೆ ಶೋಷಣೆ ಆಗಿದೆ, ಆತನ ಮೇಲೆ ಕ್ರಮ ಕೈಗೊಳ್ಳಿ ಅಂತ ನಡೀತಾ ಇರುವಂಥ ಹೋರಾಟ. ಎರಡನ್ನು ಯಾವ ರೀತಿ ಕ್ರೈಸಿಸ್ ಮ್ಯಾನೇಜ್ಮೆಂಟ್ ಮಾಡಲಾಯಿತು, ಹೇಗೆ ಮಾನವೀಯ ನೆಲೆಗಟ್ಟಿನಲ್ಲಿ ಕೆಲಸ ಮಾಡಲಾಯಿತು, ಹೇಗೆ ಲಾ ಆ್ಯಂಡ್ ಆರ್ಡರ್ನ ಉಳಿಸ್ಕೊಳ್ಳಾಯಿತು ಅನ್ನೋದನ್ನು ಇಲ್ಲಿ ಪ್ರ ಗಮನಿಸಬೇಕಾಗಿದೆ. ManoharlalKhattar ಹಾಗೆ ನೋಡಿದರೆ ಪಂಜಾಬಿ, ಹರಿಯಾಣ ಸಣ್ಣ ರಾಜ್ಯ. ಆ ರಾಜ್ಯದಲ್ಲಿ ಪ್ರಬಲವಾಗಿರುವಂತಹ ಜಾತಿ ಯಾವುದಾದ್ರೂ ಇದ್ದರೆ ಅದು ಜಾಟ್ ರೈತರು. ಜಾಟ್ ರೈತರನ್ನೇ ಅಲ್ಲಿ ನೀವು ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು. ಆದರೆ ನರೇಂದ್ರ ಮೋದಿ ಮಾಡಿದ್ದೇನು, ಹತ್ತು ವರ್ಷಗಳ ಹಿಂದೆ ಒಬ್ಬ ಪಂಜಾಬಿ ಮನೋಹರ್ ಲಾಲ್ ಖಟ್ಟರ್ನನ್ನು ಕರ್ಕೊಂಬಂದರು. ಆತ ಮೇಲ್ನೋಟಕ್ಕೆ ಬಹಳ ದುರ್ಬಲನಾದ ಮುಖ್ಯಮಂತ್ರಿ ಅಂತ ಎಲ್ಲರೂ ಪರಿಭಾವಿಸಿದರು. ಮೊದಲ ಐದು ವರ್ಷಗಳಲ್ಲಿ ಆತ ಹೆಚ್ಚು ಸಮರ್ಥವಾಗಿ ಕೆಲಸ ಮಾಡಲಿಲ್ಲ ಅಂತ ಅದಾದಮೇಲೆ ದುಷ್ಯಂತ್ ಸಿಂಗ್ ಚೌಟಾಲಾ ಅವರ ಸಹಾಯವನ್ನು ಪಡೆದು ಎರಡನೇ ಟರ್ಮ್ನಲ್ಲಿ ಅವರು ಮುಖ್ಯಮಂತ್ರಿ ಮಾಡಲಾಯಿತು. ಮೊದಲನೇದಾಗಿ ಅಲ್ಲಿ ಭ್ರಷ್ಟಾಚಾರ ಇನ್ನಿಲ್ಲದ ಹಾಗೆ ಕಡಿಮೆ ಆಯಿತು. ಎಲ್ಲ ಸರ್ಕಾರಿ ಕಚೇರಿಗಳ ಕಾಯಕಲ್ಪದ ಕೆಲಸವನ್ನು ಮಾಡಿದರು ManoharlalKhattar. ಅಷ್ಟೇ ಅಲ್ಲ, ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಇಲ್ಲಿ ಒಟ್ಟು ಹತ್ತು ಲೋಕಸಭಾ ಕ್ಷೇತ್ರಗಳಿದ್ದಾವೆ, ಅದರಲ್ಲಿ ಎಂಟು ಸ್ಥಾನ ಬಂದದ್ದು. ಎರಡನೇ ಬಾರಿ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಹತ್ತಕ್ಕೆ ಹತ್ತು ಲೋಕಸಭಾ ಸ್ಥಾನಗಳು ಭಾರತೀಯ ಜನತಾ ಪಕ್ಷದ ತೆಕ್ಕೆಗೆ ಬರುವ ಹಾಗೆ ನೋಡಿಕೊಂಡದ್ದು ಈ ManoharlalKhattar. ಈಗ ಅಲ್ಲಿ ರೈತರ ಹೋರಾಟದ ಹೆಸರಿನಲ್ಲಿ ಖಲಿಸ್ತಾನಿಗಳು ಇನ್ನಿಲ್ಲದ ಹಾಗೆ ಉಪಟಳವನ್ನು ಕೊಡ್ತಾ ಇದ್ದಾರೆ, ತಮ್ಗೆ ಗೊತ್ತಿರುವಂಥ ವಿಚಾರ.
ಈಗ ಯಾವ ತೀರ್ಮಾನವನ್ನು ಕೈಗೊಂಡಿದೆ ಅಲ್ಲಿಯ ಸರ್ಕಾರ, ಹರಿಯಾಣ ಸರ್ಕಾರ ಅಂದರೆ, ಒಬ್ಬನೇ ಒಬ್ಬ ರೈತ ಈ ರೀತಿ ಬಾರ್ಡರ್ ದಾಟಿ ಹೋಗುವ ಹಾಗಿಲ್ಲ. ಯಾರ್ಯಾರು ಅಲ್ಲಿ ಉಪಟಳವನ್ನು ಕೊಡ್ತಾ ಇದ್ದಾರೆ, ಯಾರ್ಯಾರು ಅರಾಜಕತೆಯನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ, ಯಾರ್ಯಾರು ಹಿಂಸೆ ಆಗುವ ಹಾಗೆ ನೋಡ್ಕೋತಾ ಇದ್ದಾರೆ, ಯಾರ್ಯಾರು ಜನರಿಗೆ ತಾಪತ್ರೆ ಉಂಟು ಮಾಡ್ತಾ ಇದ್ದಾರೋ ಅವರ ಸಿ ಸಿ ಟಿ ವಿ ಫೂಟೇಜನ್ನು ತೆಗೆದುಕೊಳ್ಳಲಾಗತ್ತೆ, ವಿಡಿಯೋಗ್ರಫಿ ಮಾಡಿಕೊಳ್ಳಲಾಗತ್ತೆ, ಫೋಟೋಗಳನ್ನು ತೆಗೆಯಲಾಗತ್ತೆ, ಅವರ ಪಾಸ್ಪೋರ್ಟ್ ವೀಸಾಗಳನ್ನು ರದ್ದು ಮಾಡಲಾಗತ್ತೆ. ಎಂಥ ದಿಟ್ಟ ಕ್ರಮವನ್ನು ತೆಗೆದುಕೊಂಡಿದ್ದಾರೆ ನೋಡಿ. ಒಬ್ಬ ಮುಖ್ಯಮಂತ್ರಿ ಮಾಡಬೇಕಾದ ಕೆಲಸ ಅದು. ಆತನ ಆತ ದುರ್ಬಲನ ಸಬಲನ ಅನ್ನುವುದು ತೀರ್ಮಾನ ಆಗುವುದು ಇಂಥ ಸಂದರ್ಭದಲ್ಲಿ. ಇವತ್ತಿನವರೆಗೂ ಫೆಬ್ರವರಿ ಹದಿಮೂರರಿಂದ ಇಲ್ಲಿವರೆಗೂ ಗಮನಿಸ್ತಾ ಬನ್ನಿ, ಹದಿನೇಳು ದಿನಗಳಾಗಿದೆ. ಹದಿನೇಳು ದಿನಗಳಲ್ಲಿ ಒಂದೇ ಒಂದು ರೀತಿಯ ಸಮಸ್ಯೆ ಆಗಲಾರ್ದ ಹಾಗೆ ನೋಡ್ಕೊಂಡಿದ್ದಾರೆ. ಹಾಗೆ ನೋಡಿದರೆ ಈ ಪಂಜಾಬಿ ರೈತರು ಯಾವ ಮಟ್ಟಿಗೆ, ರೈತರ ಹೆಸರಿನಲ್ಲಿರುವಂಥ ಗುಂಡಗಳು ಯಾವ ಮಟ್ಟಿಗೆ ಪ್ರಯತ್ನ ಮಾಡಿದ್ರು ಅಂದರೆ, ಬುಲ್ಡೋಜರ್ ತೊಗೊಂಬಂದರು, ಜೆ ಸಿ ಬಿಗಳನ್ನ ತಂದರು, ಡಂಪರ್ಗಳನ್ನ ತಂದರು, ಅದನ್ನು ಆಲ್ಟ್ರೇಷನ್ ಮಾಡಿಸಿದ್ರು. ಎಂಥದೇ ನೀವು ಬಾ ಇದನ್ನು ಬಾರ್ಡರ್ ಬಂದ್ ಮಾಡಿದ್ರು ಅದನ್ನು ಕಿತ್ಕೊಂಡು ಹೋಗುವ ರೀತಿಯಲ್ಲಿ ತಯಾರು ಮಾಡಲಾಗಿತ್ತು. ಮೂರ್ನೂರು ಕಾರ್ಗಳು ಬಂದು, ಸಾವಿರದ ನಾನ್ನೂರು ಟ್ರ್ಯಾಕ್ಟರ್ ಬಂದು, ಯಾವುದಕ್ಕೂ ಜಗ್ಗಲಿಲ್ಲ, ಬಗ್ಗಲಿಲ್ಲ. ಕಾನೂನು ವ್ಯವಸ್ಥೆಯನ್ನು ಕಾಪಾಡುವಲ್ಲಿ ಅಲ್ಲಿ ಪೊಲೀಸರ ಕ್ಷಮತ್ವಕ್ಕೆ ಸವಾಲಾಗುವ ರೀತಿಯಲ್ಲಿದ್ದಂಥ ಸ ಪರಿಸ್ಥಿತಿಯನ್ನು ಅದ್ಭುತವಾಗಿ ನಿಭಾಯಿಸಿ ಇವತ್ತು ದಿಲ್ಲಿ ಒಳಗಡೆ ಅವರು ನೂಗಲಾರ್ದ ಹಾಗೆ ನೋಡಿಕೊಂಡಂಥ ಶ್ರೇಯಸ್ಸು ಮನೋಹರ್ ಲಾಲ್ ಖಟ್ಟರ್ಗೆ ಸೇರುತ್ತೆ. ಯಾರಿಗೂ ಗೊತ್ತಿರಲಾರ್ದಂಥ ನೇಪಥ್ಯದಲ್ಲಿರುವಂಥ ಮುಖ್ಯಮಂತ್ರಿ, ದುರ್ಬಲರಲ್ಲಿ ದುರ್ಬಲ ಅಂತ ಎಲ್ಲರೂ ಭಾವಿಸಿದ್ರು. ಆ ರಾಜ್ಯದ ರೈತರೇನಿದಾರಲ್ಲ, ಆ ರೈತರ ಪ ಪ್ರತಿನಿಧಿಯಾಗಿರುವಂಥ ಜಾತಿಯವರೇ ಅಲ್ಲ, ಜಾಟ್ ಜಾತಿಯವರೇ ಅಲ್ಲ. ಹಾಗೆ ನೋಡಿದರೆ ಅತಿ ಹೆಚ್ಚು ರೈತ ಸಂಘಟನೆಗಳಿರೋದೇ ಈ ಹರಿಯಾಣದಲ್ಲಿ. ಬೆಳಗ್ಗೆ ಎದ್ರೆ ಹೋರಾಟ ಅಂತಾರೆ ಅವರು. ನಮ್ಮ ರೈತರ ಹಾಗೆ ಪಾಪ ದಯನೀಯವಾಗಿ ಸ್ಥಿತಿಯಲ್ಲಿರೋರಲ್ಲ. ನಮ್ಮ ರೈತರು ನೋಡಿ ಆಕಾಶ ನೋಡ್ತಾರೆ, ಮಳೆ ಆಗಿಲ್ಲ ಅಂತಾರೆ. ಕಾವೇರಿ ನೀರು ತಮಿಳ್ನಾಡಿಗೆ ಬಿಟ್ಟರೆ ಮಂಡ್ಯದಲ್ಲಿ ಬಂದು ಕುಂತು ಕೂತ್ಕೊಂಡು ಅಯ್ಯೋ ಅಂತ ಗೋಳಾಡ್ತಾರೆ. ಮೇಕೆದಾಟು ಆಗಿಲ್ಲ ಅಂತಾರೆ, ಅದಾಗಿಲ್ಲ, ಹತ್ತಾರು ಸಮಸ್ಯೆಯಲ್ಲಿ ನರಳ್ತಾ ಇರ್ತಾರೆ. ರಾಜಕಾರಣಿಗಳು ಕೊಡುವಂಥ ಸುಳ್ಳು ಹೇಳಿಕೆಗಳನ್ನು ನಂಬ್ಕೋತಾರೆ. ನಿಮ್ಮದು ಚುನಾವಣೆ ಆದ ದಿವಸ, ಫಲಿತಾಂಶ ಬಂದ ದಿವಸ ನಿಮ್ಮ ರಾಜ ರೈತರ ಸಾಲ ಮನ್ನಾ ಅಂತಾರೆ, ಬಡ್ಡಿ ಮನ್ನಾ ಅಂತಾರೆ. ಯಾವುದನ್ನು ಈ ರಾಜಕಾರಣಿಗಳು ಮಾಡೋದಿಲ್ಲ. ಆದರೂ ನಂಬ್ಕೊಂಡು ಅಮಾಯಕ ರೈತರು ನಮ್ಮ ರಾಜ್ಯದಲ್ಲಿರುವಂಥವ್ರು. ನೀವು ಹೋಗಿ ಹರಿಯಾಣದಲ್ಲಿರುವಂಥ ರೈತರು ನೋಡ್ಬೇಕು ಹೇಗಿರ್ತಾರೆ, ಹಟ್ಟ ಕಟ್ಟ, ಆರಡಿ ಮೀಸೆ, ಯಾವನ್ ಬೇಕು ನಾಲ್ಕು ಜನ ಹೊಡೆದು ಬರೋ ಥರ ಇರ್ತಾರೆ. ಅಂಥ ರೈತರನ್ನ ನಿಭಾಯಿಸೋದು ಸಾಮಾನ್ಯ ಕೆಲಸ ಅಲ್ಲ. ಅಂಥ ಕೆಲಸವನ್ನು ಅತ್ಯಂತ ಕ್ಷಮತ್ವದಿಂದ ಸಮರ್ಥವಾಗಿ ನಿಭಾಯಿಸಿದವರು ಮನೋಹರ್ ಲಾಲ್ ಖಟ್ಟರ್. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಹತ್ತಕ್ಕೆ ಹತ್ತು ಸ್ಥಾನ ತಂದು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅವರು ನರೇಂದ್ರ ಮೋದಿ ಅವರಿಗೆ. ನರೇಂದ್ರ ಮೋದಿ ಅವರ ಆಯ್ಕೆ ಹೇಗಿರುತ್ತೆ ಅನ್ನೋದನ್ನು ನೋಡಿ. ಒಬ್ಬ ಪ್ರಧಾ ಒಬ್ಬ ಮುಖ್ಯಮಂತ್ರಿಯನ್ನು ಆಯ್ಕೆ ಮಾಡುವಾಗ ಯಾವ ರೀತಿ ಅವರ ಆಲೋಚನಾ ಶೈಲಿ ಇರುತ್ತೆ ಅನ್ನೋದನ್ನು ನೀವು ನೋಡಬೇಕು. ಈ ಕಡೆ ಬನ್ನಿ, ಪಶ್ಚಿಮ ಬಂಗಾಲಕ್ಕೆ ಬನ್ನಿ. ಕೋರ್ಟಿಗೆ ಹಾಜರು ಮಾಡ್ತಾರೆ ಇವನ್ನ. ಯಾರನ್ನ? ಶೇಖ್ ಶಹಜಹಾನ್. ನಿನ್ನೆ ಆತ ಬಂಧನಕ್ಕೆ ಹೋಗ್ತಾನೆ ಮೊನ್ನೆ. ಆದಾಗ ಬಂದಂಥ ಅವನ ಬಾಡಿ ಲ್ಯಾಂಗ್ವೇಜ್ ನೋಡ್ಬೇಕಾಗಿತ್ತು ನೀವು. ಯಾವುದೋ ಫಿಲ್ಮ್ ಸ್ಟಾರ್ ಥರ ಬರ್ತಾ ಇದ್ದ. ಎಲ್ಲ ಎಲ್ಲ ಕಡೆ ವಿಡಿಯೋ ವೈರಲ್ ಆಗ್ತಾ ಇದೆ. ಅಜಯ್ ದೇವ್ಗನ್ ಜೊತೆ ಆತನ ಕಂಪೇರ್ ಮಾಡ್ಲಾಗ್ತದೆ. ಕೈ ಬೀಸ್ತಾನೆ, ಕೈ ಬೀಸ್ಕೊಂಬರ್ತಾನೆ. ಯಾವಾಗಲೂ ಒಬ್ಬ ಆರೋಪಿಯನ್ನು ಬಂಧಿಸುವಾಗ ಪೊಲೀಸರು ಮುಂದಿರ್ತಾರೆ, ಆರೋಪಿ ಹಿಂದ್ಗಡೆ ಇರ್ತಾನೆ. ಈತ ಆರೋಪಿ ಅಲ್ಲ ಬಿಡಿ, ಈತ ಅಪರಾಧಿ ಇವನು.
ಇಲ್ಲಿ ಈತ ಕೈ ಬೀಸ್ಕೊಂಡು ಜೋರಾಗಿ ಮುಂದೆ ಅದೇ ಸಡಿಸ್ಕೊಂಡು ಹೋಗ್ತಾ ಇದ್ದಾನೆ, ಹಿಂದ್ಗಡೆ ಪೊಲೀಸರು ದಯನೀಯವಾಗಿ ಅವನ ಹಿಂದೆ ಹೋಗ್ತಾ ಇದ್ದಾರೆ. ಅಂದರೆ ಕಳೆದ ಐವತ್ತೈದು ದಿವಸದಿಂದ ಈತ ಸರ್ಕಾರದ ಕೃಪಾ ಪೋಷಣೆಯಲ್ಲಿ ರಾಜಾತಿಥ್ಯವನ್ನು ಪಡಿತಾ ಇದ್ದನ್ನೋದು ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ. ಈತನನ್ನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಲಾಗುತ್ತೆ. ಕೋರ್ಟ್ನಲ್ಲಿ ಹೇಳ್ತಾರೆ, ಈತನ ಮೇಲೆ ನಲವತ್ತೆರಡು ಕೇಸ್ಗಳಿದ್ದಾವೆ, ಒಂದಲ್ಲ ಎರಡಲ್ಲ, ನಿಮಗೆ ಲಾಯರ್ಗಳಿಗೆ ಇನ್ನು ಹತ್ತು ವರ್ಷ ಕೆಲಸ ಇದೆ, ನಮಗೆ ಇವನ ಬಗ್ಗೆ ದಯ ಇಲ್ಲ ಅಂತ ಹೇಳ್ತಾರೆ ಜಡ್ಜ್ಗಳು. ನಲವತ್ತೆರಡು ಮೊಕದ್ದಮೆಗಳದು ಏನೇನು ಕೆಲಸ, ಏನೇನು ಕೇಸ್ಗಳು, rape case, attempt to murder, murder, extortion, ಒಂದಲ್ಲ ಎರಡಲ್ಲ. ಈತ ತೃಣಮೂಲ ಕಾಂಗ್ರೆಸ್ನ ಮುಖಂಡ, ಮಮತಾ ಬೇಗಂನ ಸಹವರ್ತಿ, ನಿಕಟವರ್ತಿ. ಈತನನ್ನು ರಕ್ಷಣೆ ಮಾಡಲಿಕ್ಕೆ ಮಮತಾ ಬ್ಯಾನರ್ಜಿ ಮುಂದಾಗ್ತಾರೆ. ಎಂಥ ದಯನೀಯ ಸ್ಥಿತಿ ಇದೆ ಪಶ್ಚಿಮ ಬಂಗಾಳದ ಸರ್ಕಾರ ಅನ್ನೋದನ್ನು ಆಲೋಚನೆ ಮಾಡಿ. ಯಾವಾಗ ಹೈಕೋರ್ಟು ಈತನನ್ನು ಬಂಧಿಸಲೇಬೇಕು ಅಂತ ಹೇಳುತ್ತೋ, ಇಲ್ಲದೆ ಹೋದರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಯಾರು ಬೇಕಾದ್ರೂ ಈತನ ಬಂಧಿಸ್ಬೋದು ಅನ್ನುವಂಥ ಆದೇಶ ಬರುತ್ತೋ, ಆವಾಗ ಹೆದರಿಕೊಂಡು ಬಂಧಿಸಿದ ನಾಟಕವನ್ನು ಮಾಡಲಾಗತ್ತೆ. ಬಂಧಿಸಿದ ಹಾಗೆ ತನಿಖೆ ಯಾರು ಮಾಡಬೇಕು, ಎಲ್ಲಿ ಸಿ ಬಿ ಐ ಮಾಡಿಬಿಡುತ್ತೋ ಅನ್ನುವಂಥ ಭಯಕ್ಕೆ ಸಿ ಐ ಡಿಗೆ ಕೊಡ್ತಾರೆ ಮಮತಾ ಬೇಗಂ. ರಾಷ್ಟ್ರಪತಿಗೆ ಮೊರೆ ಹೋಗಲಾಗಿದೆ. ಆಯೋಗಗಳು ಹೇಳ್ದವು, ಮಹಿಳಾ ಮಹಿಳಾ ಹಕ್ಕು ಆಯೋಗ ಹೇಳಿದೆ, ಈ ಕಡೆ S C S T commission ಹೇಳಿದೆ, ಸರ್ಕಾರವನ್ನು ವಜಾ ಮಾಡಬೇಕು, ರಾಷ್ಟ್ರಪತಿ ಆಡಳಿತ ತರಬೇಕು ಅಂತ. ಅಂದರೆ ಒಬ್ಬ ಮುಖ್ಯಮಂತ್ರಿಗೆ ತನ್ನ ರಾಜ್ಯದ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಸರಿಯಾಗಿ ಇಟ್ಕೋಬೇಕು ಮತ್ತು ಅಲ್ಲಿಯ ಜನರ ಧ್ವನಿ ಏನಿದೆ ಅದಕ್ಕೆ ಸ್ಪಂದಿಸಬೇಕು, ಸಂವೇದನಾಶೀಲರಾಗಿರಬೇಕು ಅನ್ನುವಂಥ ಮನಸ್ಥಿತಿಯೇ ಇರಲಾರ್ದಂತೆ ಕೇವಲ ಮತ್ತು ಕೇವಲ ಅಧಿಕಾರಕ್ಕಾಗಿ ಪರಿತಪಿಸುವಂಥ ಮಮತಾ ಬೇಗಂ ಎಲ್ಲಿ, ಮನೋಹರ್ ಲಾಲ್ ಖಟ್ಟರ್ ಎಲ್ಲಿ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.